ನಮಸ್ಕಾರ. ಸಾಧನಾ ಸಂಹಿತೆಯ ಏಳನೇ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಅಜಿತ್ ಕಾಮತ್ ಅಂತ.
ನಾನು ಅನುಪಮ. ನಾವು ಸಾಧನಾ ಸಂಹಿತೆಯ ಉದ್ದೇಶಗಳನ್ನು ಈಗಾಗಲೇ ನೋಡಿದ್ದೀವಿ ಹಿಂದಿನ ಸಂಚಿಕೆಗಳಲ್ಲಿ. ಆಳವಾದ ತಿಳುವಳಿಕೆ ಸ್ಫೂರ್ತಿಯನ್ನು ಹೆಚ್ಚಿಸುತ್ತೆ, ಆಮೇಲೆ ಸಾಧನೆಯಲ್ಲಿ ನಿಖರತೆ ನಮ್ಮ ಪ್ರಜ್ಞೆಯನ್ನು ಉನ್ನತಿಗೇರಿಸುತ್ತೆ ಅಂತ ನಾವು ನೋಡಿದ್ದೀವಿ. ಇದೇ ಸಾಧನಾ ಸಂಹಿತೆಯ ಮುಖ್ಯ ಉದ್ದೇಶ ಆಗಿದೆ. ಸೊ ನಾವು ಹೋದ ಸಂಚಿಕೆಯಲ್ಲಿ ನೋಡಿದ ಹಾಗೆ ಜೀವನದ ಗುರಿ ಬಗ್ಗೆ ನಾವು ತಿಳ್ಕೊಂಡ್ವಿ ವಿವರವಾಗಿ. ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ಜೀವನದ ಗುರಿ ಹೋದ ಸಂಚಿಕೆಯಲ್ಲಿ ನಾವು ಡಿಸ್ಕಸ್ ಮಾಡಿದ್ದರೆ ಮಾಡಿದ್ವಿ. ಅದರಲ್ಲಿ ಬಾಬೂಜಿ ಮಹಾರಾಜರು ಈ ವಿಷಯದ ಬಗ್ಗೆ ವಿಸ್ತಾರವಾಗಿ ನಮಗೆ ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಜೀವನದ ಗುರಿ ನಿಜವಾಗ್ಲೂ ಏನಾಗಿರಬೇಕು ಅಂತಂದರೆ, ಯಾವ ಸ್ಥಿತಿಯಿಂದ ಸೃಷ್ಟಿಯ ಸಮಯದಲ್ಲಿ ನಾವು ಇದ್ವಿ, ಆ ಸ್ಥಿತಿಯಿಂದ ಆ ಆತ್ಮದ ಈಗಿನ ಸ್ಥೂಲ ರೂಪದಲ್ಲಿ ನಾವು ಈಗ ಇದ್ದೀವಿ, ಮರಳಿ ನಾವು ಆ ಪರಿಶುದ್ಧತೆಯ ಸ್ಥಿತಿಯನ್ನು ಪಡೆಯೋದೇ ಜೀವನದ ಗುರಿಯಾಗಿರಬೇಕು ಅಂತ ಅವರು ಬಹಳ ಸುಂದರವಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ. ಅದ್ರ ಬಗ್ಗೆ ನಾವು ಲಾಸ್ಟ್ ಸಂಚಿಕೆಯಲ್ಲಿ ಆಳವಾಗಿ ಅಧ್ಯಯನ ಮಾಡಿ ತಿಳ್ಕೊಂಡಿದ್ವಿ.
ನೋಡಿದ್ವಿ. ಅಂದರೆ ಇವಾಗ ನಮಗೆ ಜೀವನದ ಗುರಿ ಏನು ಅಂತ ಗೊತ್ತಾಯಿತು. ಒಂದು ಗುರಿಯನ್ನು ನಿಗದಿ ಪಡಿಸಿದ ಮೇಲೆ ಆ ಗುರಿಯ ಕಡೆ ನಾವು ಹೋಗಬೇಕಾದ್ರೆ ಅದಕ್ಕೆ ನಾವು ಪಯಣ ಅಂತೀವಿ. ನಾವೀಗ ಟ್ರೈನಲ್ಲಿ ಹೋಗ್ತೀವಿ, ಬಸ್ಸಲ್ಲಿ ಹೋಗ್ತೀವಿ. ಸೊ ಯಾವುದೇ ಒಂದು ಗುರಿಯ ಕಡೆ ನಾವು ಹೋಗ್ಬೇಕಂದ್ರೆ ಒಂದು ನಾವು ಪಯಣ ಮಾಡಬೇಕಾಗತ್ತೆ. ಈ ವಿಷಯದಲ್ಲಿ ಇದನ್ನು ನಾವು ಆಧ್ಯಾತ್ಮಿಕ ಪಯಣ ಅಥವಾ ಆಧ್ಯಾತ್ಮಿಕ ಯಾತ್ರೆ ಅಂತ ಕರಿಬೋದು.
ಎಸ್,
ಈ ಆಧ್ಯಾತ್ಮಿಕ ಯಾತ್ರೆ ಬೇರೆ ಬೇರೆ ಅಂಶಗಳು ಏನಿದೆ ಅಂತ ನಾವು ಒಂದು ಸ್ವಲ್ಪ ನೋಡೋಣ. ಈ ಸಂಚಿಕೆಯಲ್ಲಿ ವಿಶೇಷವಾಗಿ ನಾವು ಆತ್ಮದ ಬಗ್ಗೆ ಸ್ವಲ್ಪ ಹೆಚ್ಚು ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಡೋಣ ಅಂತ ಅನ್ಸುತ್ತೆ.
ಹೌದು. ಹೋದ ಸಂಚಿಕೆಯಲ್ಲಿ ನಾವು ಜೀವನದ ಗುರಿ ಬಗ್ಗೆ ಡಿಸ್ಕಸ್ ಮಾಡಬೇಕಾದ್ರೆ ನಾವು ಅನೇಕ ಯೋಗಿಗಳು, ಮಹಾತ್ಮರು ಮತ್ತು ಈವನ್ ಒಂದು ಉಪನಿಷತ್ತಿನ ಕಥೆಯ ಮೂಲಕ ಕೂಡ ನಾವು ಈ ಅಧ್ಯಯನವನ್ನು ಸ್ವಲ್ಪ ಆಳವಾಗಿ ಮಾಡಲಿಕ್ಕೆ ಪ್ರಯತ್ನ ಪಟ್ವಿ.
ಕಠೋಪನಿಷತ್ತಿನ ಒಂದು ಕಥೆಯನ್ನು ನೋಡಿದ್ವಿ ನಾವು.
ಕಥೋಪನಿಷತ್ತಿನ. ಹೌದು ಹೌದು. ಸೊ ಈಗಲೂ ಕೂಡ ಆತ್ಮದ ಬಗ್ಗೆ ನಾವು ಸ್ವಲ್ಪ ಜಾಸ್ತಿ ತಿಳ್ಕೊಳ್ಳೋಣ ಅಂತ ನೀವು ಹೇಳಿದ್ರಲ್ಲ, ನನಗೊಂದು ಚಾಂದೋಗ್ಯ ಉಪನಿಷತ್ತಿನ ಒಂದು ಕತೆ ನೆನಪಾಗ್ತಾ ಇದೆ. ಒಂದಿನ ಪ್ರಜಾಪತಿ ಅಂದರೆ ಬ್ರಹ್ಮ ಆತ್ಮದ ಬಗ್ಗೆ ವರ್ಣನೆ ಮಾಡ್ತಾ, ಆತ್ಮ ಅಂದರೆ ಅದಕ್ಕೆ ಸಾವಿಲ್ಲ, ಅದಕ್ಕೆ ಡಿಕೆ ಅಂತಿಲ್ಲ. ಡಿಕೆ ಅಂತಂದರೆ ವಿನಾಶ, ಅದು ಅವಿನಾಶಿ. ಆತ್ಮದ ಒಂದು ಸ್ಥಿತಿ ಮುಟ್ಟಿದವರಿಗೆ ಯಾವ ಇಚ್ಛೆ ಕೂಡ ನೆರವೇರಿಸಬಹುದು, ಅವರು ಸರ್ವಲೋಕಗಳ ಮೇಲೆ ಪ್ರಭುತ್ವವನ್ನು ಪಡಿಬಹುದು, ಅದಕ್ಕೆ ದುಃಖ ಅನ್ನೋದಿಲ್ಲ. ಈ ಈ ರೀತಿ ಎಲ್ಲ ವರ್ಣಗಳನ್ನು ವರ್ಣನೆಗಳನ್ನು ಆತ ಮಾಡ್ತಾನೆ. ಆತ ಮಾಡಿರುವಂತಹ ವರ್ಣನೆ ಎಲ್ಲ ಲೋಕಗಳಲ್ಲಿ ಹರಡುತ್ತೆ. ಅದನ್ನು ಕೇಳಿಬಿಟ್ಟು ದೇವತೆಗಳು, ಅಸುರರು ಎಲ್ಲರೂ ಆ ಒಂದು ಎಲ್ಲ ಲೋಕಗಳ ಮೇಲೆ ಪ್ರಭುತ್ವ ಪಡೆಯುವಂತಹ ಒಂದು ಶಕ್ತಿ ಮತ್ತು ಎಲ್ಲ ಇಚ್ಛೆಗಳು ನೆರವೇರುವಂತಹ ಆ ಸ್ಥಿತಿಯನ್ನು ನಾವು ಪಡಿಬೇಕು ಅಂಥೇಳಿ ತುಂಬ ಉತ್ಸುಕರಾಗ್ತಾರೆ. ಮತ್ತು ತಮ್ಮ ತಮ್ಮ ಕಡೆಯಿಂದ ಪ್ರತಿನಿಧಿಗಳನ್ನು ಪ್ರಜಾಪತಿ ಹತ್ರ ಹೋಗ್ಬಿಟ್ಟು ಇದನ್ನು ಹೇಗೆ ನಾವು ಪಡಿಬೋದು ಅಂತ ಕೇಳ್ಕೊಂಡು ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ದೇವತೆಗಳ ಕಡೆಯಿಂದ ಇಂದ್ರ ಪ್ರತಿನಿಧಿಯಾಗಿ ಹೋಗ್ತಾನೆ, ಅಸುರರ ಕಡೆಯಿಂದ ವಿರೋಚನನನ್ನು ಪ್ರತಿನಿಧಿಯಾಗಿ ಕಳಿಸ್ತಾರೆ.
ವಿರೋಚನ ಅಂದರೆ ಯಾರು?
ವಿರೋಚನ ಅಂದರೆ ಪ್ರಹ್ಲಾದನ ಬಗ್ಗೆ ಗೊತ್ತಲ್ಲ, ಪ್ರಹ್ಲಾದ ಹಿರಣ್ಯಕಶಿಪು ಕಥೆ ಗೊತ್ತಲ್ಲ. ಸೊ ಪ್ರಹ್ಲಾದ ಆ ಅಸುರರ ಒಂದು ಕುಲದಲ್ಲಿ ಹುಟ್ಟಿದ್ರೂ ಕೂಡ he was a great ಭಕ್ತ. ಸೊ ಪ್ರಹ್ಲಾದನ ಮೊಮ್ಮಗ ವಿರೋಚನ.
ಮೊಮ್ಮಗ ವಿರೋಚನ ಅಂದರೆ ಈಗ ಆ ಬ್ರಹ್ಮ ಏನು ಹೇಳ್ದ, ಆತ್ಮನ ಬಗ್ಗೆ ಗೊತ್ತಾದವರು ಎಲ್ಲ ಲೋಕದಲ್ಲಿ ಆಧಿಪತ್ಯ ಸಾಧಿಸ್ಬೋದು, ಎಲ್ಲ ಶಕ್ತಿ ಅವರಿಗೆ ಸಿಗುತ್ತೆ ಅನ್ನೋ ಆ ಘೋಷಣೆಯನ್ನು ಕೇಳಿ ಸುರರು ಅಸುರರು ಇಬ್ಬರು ಒಂದು ಸ್ಪರ್ಧಾತ್ಮಕ ಮನೋಭಾವನೆಯಿಂದ ನಾವು ಲೋಕದಲ್ಲಿ ಆಧಿಪತ್ಯ ಸಾಧಿಸ್ಬೇಕು ಅನ್ನೋ ಮನೋಭಾವದಿಂದ ಬರ್ತಾರೆ
ಸೊ ಸಾಧಿಸ್ಬೋದು, ಸಿಗುತ್ತೆ ಇಬ್ಬರಲ್ಲೂ. ಹೌದು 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 ಬರ್ತಾರೆ ಇಬ್ಬರು ಅಲ್ಲಿ ಬಂದ್ಬಿಡ್ತಾರೆ. ಯಾಕಂದ್ರೆ ಮೊದಲಿಂದನೂ ಇವರಿಬ್ಬರಲ್ಲಿ ಒಂದು ಸ್ಪರ್ಧಾತ್ಮಕ ಒಂದು ಕಾಂಪಿಟಿಷನ್ ಇರುತ್ತೆ ಅಲ್ಲಿ ಪ್ರತಿಯೊಬ್ಬರು.
ಆಮೇಲೆ ಆತ್ಮದ ಬಗ್ಗೆನೂ ಇದುವರೆಗೂ ಯಾರಿಗೂ ಗೊತ್ತಿರ್ಲಿಕ್ಕಿಲ್ಲ. ಬ್ರಹ್ಮ ಮೊದಲನೇ ಬಾರಿ ಹೇಳ್ತಾನೆ ಅಂತ ಕೇಳಿದ್ದು.
ಹೌದು, ಈ ವರ್ಣನೆ ಯಾರೂ ಎಲ್ಲೂ ಕೇಳಿರಲಿಲ್ಲ ಅವರು. ಸೊ ಪ್ರಜಾಪತಿ ಮಾಡಿದ ಘೋಷಣೆಯಿಂದ ಅವರಿಗೆ ಅದೊಂದು ಸ್ಫೂರ್ತಿ ಆಗ್ಬಿಡುತ್ತೆ, ಇದನ್ನು ನಾವು ಪಡೀಲೇಬೇಕು ಅಂತ. ಸೊ ಇಂದ್ರ ಮತ್ತು ವಿರೋಚನ ಇಬ್ಬರು ಪ್ರಜಾಪತಿ ಹತ್ರ ಹೋಗ್ತಾರೆ. ಹೋಗ್ಬಿಟ್ಟು ಅಲ್ಲಿ ಮೂವತ್ತೆರಡು ವರ್ಷ ಇಬ್ಬರು ಘೋರವಾದ ಸ್ನಾ ಸಾಧನೆಯನ್ನು ಮಾಡ್ತಾರೆ. ಮೂವತ್ತೆರಡು ವರ್ಷ ಆದಮೇಲೆ ಪ್ರಜಾಪತಿ ಅವರಿಬ್ಬರಿಗೂ ಕೇಳ್ತಾನೆ, ನೀವಿಲ್ಲಿ ಬಂದಿದ್ದೀರಾ, ನನ್ನ ಜೊತೆಗಿದ್ರಿ, ಇಲ್ಲಿ ಏನು ಬೇಕು ನಿಮಗೆ ಅಂತ. ಸೊ ಹೇಳ್ತಾರೆ, ತಾವು ಈ ರೀತಿ ಘೋಷಣೆ ಮಾಡಿದ್ರಿ, ಆತ್ಮದ ಸ್ಥಿತಿಯನ್ನು ಆ ಜ್ಞಾನವನ್ನು ಪಡೆದವರು ಎಲ್ಲ ಲೋಕಗಳ ಮೇಲೆ ಆಧಿಪತ್ಯವನ್ನು ಪಡಿಬಹುದು, ಆಮೇಲೆ ಎಲ್ಲ ಇಚ್ಛೆಗಳು ನೆರವೇರ್ತಾವಂತ. ಸೊ ಇದಕ್ಕೋಸ್ಕರ ನಾವು ಬಂದಿದ್ದೀವಿ ಅಂತೇಳಿ. ಆವಾಗ ಪ್ರಜಾಪತಿ ಹೇಳ್ತಾನೆ, ಸರಿ, ನೀವು ಯಾರ್ದಾದ್ರೂ ಕಣ್ಣಲ್ಲಿ ನೋಡಿದಾಗ ಯಾವ ಪ್ರತಿಬಿಂಬವನ್ನು ನೀವು ನೋಡ್ತಿರಲ್ಲ ಅದೇ ಆತ್ಮ. ಇಡೀ ಜಗತ್ತಿನಲ್ಲಿ ನೀವೇನು ನೋಡ್ತಿರೋ, ಏನು ಪ್ರತಿಬಿಂಬಿಸುತ್ತೋ ಇಡೀ ಜಗತ್ತು ನೀವು ನೋಡಿದಾಗ ಅದೇ ಆತ್ಮದ ಒಂದು ರೂಪ ಅಂತ ಹೇಳ್ತಾನೆ. ಮತ್ತು ಅವ್ರಿಗೆ ಹೇಳ್ತಾನೆ, ಒಂದು ಪಾತ್ರೆಯಲ್ಲಿ ಒಂದು ನೀರು ತೊಗೊಂಡು ಬನ್ನಿ, ಆ ನೀರಿನಲ್ಲಿ ನಿಮ್ಮ ಪ್ರತಿಬಿಂಬ ನೋಡಿ, what you see is ಆತ್ಮ ಅಂತ. ಸೊ ಅವರೆಲ್ಲ ಹೋಗ್ತಾರೆ, ಆತ್ಮ ಪಾತ್ರೆಯಲ್ಲಿ ನೀರು ಹಾಕಿಬಿಟ್ಟು ತಮ್ಮ ಪ್ರತಿಬಿಂಬವನ್ನು ನೋಡ್ತಾರೆ. ನೋಡಿಬಿಟ್ಟು ಹೇಳ್ತಾರೆ, ನಾವು ಎಲ್ಲ ಶೃಂಗಾರ ಮಾಡಿಬಿಟ್ಟು ನಾವು ನೋಡಿದ್ವಿ, ನಾವನ್ನೇ ನೋಡ್ತಾ ಇದ್ವಿ.
ನಮ್ಮನ್ನು ನಾವೇ ಕಾಣ
ಅವನು ಹೇಳ್ತಾನೆ, ಪ್ರಜಾಪತಿ ಹೇಳ್ತಾನೆ, ಇದೇ ಆತ್ಮ ಅಂತೇಳಿ. ಸೊ ಇಬ್ಬರಿಗೂ ಸಂತೋಷ ಆಗುತ್ತೆ. ಅಂದರೆ ದೇಹವೇ ಆತ್ಮ ಅಂಥೇಳಿ ಪ್ರಜಾಪತಿಯವರು ಹೇಳಿದ್ದಾರೆ, ಇದಕ್ಕೆ ಅವರು ಅಥೆಂಟಿಕೇಟ್ ಮಾಡಿದ್ದಾರೆ. ಸೊ ನಾವು ಈ ಸತ್ಯವನ್ನು ಪಡೆದ್ವಿ, ಈ ಜ್ಞಾನವನ್ನು ಪಡೆದ್ವಿ ಅಂತ ಇಬ್ಬರು ಹೋಗ್ತಾರೆ. ವಿರೋಚನ ತನ್ನ ಪಂಗಡದವರಿಗೆ ಹೋಗಿ ಇದನ್ನು ಸಾರಿ ಬಿಡ್ತಾನೆ. ಆತ್ಮ ಆತ್ಮ ಅಂದರೆ ದೇಹನೇ, ಎರಡು ಬೇರೆ ಅಲ್ಲ. ಇದಕ್ಕೆ ಪ್ರಜಾಪತಿಯವರೇ ಹೇಳಿದ್ದಾರೆ. ಆದ್ದರಿಂದ ಆ ದೇಹದ ಪಾಲನೆ ಪೋಷಣೆ ಇದನ್ನು ಚೆನ್ನಾಗಿ ನಾವು ನೋಡ್ಕೋಬೇಕು. ಸೊ ಇದೇ ನಮ್ಮ ಗುರಿಯಾಗಿರಬೇಕು ಅಂತ. ಇಂದ್ರನಿಗೆ ಮಾತ್ರ ಹೋಗ್ತಾ ಇರಬೇಕಾದ್ರೆ ಒಂದು ಸಂದೇಹ ಬರುತ್ತೆ. ಯಾಕಂತಂದರೆ ಆತ್ಮವೇ, I mean ದೇಹವೇ ಆತ್ಮವೇ ಆಗಿದ್ದರೆ, ಎರಡು ಒಂದೇ ಆಗಿದ್ದರೆ, ದೇಹಕ್ಕೆ ಯಾವುದೇ ಒಂದು ಏನಂತ ಅಪಂಗವಾದರೆ ದೇಹ, ಆತ್ಮವೂ ಅಪಂಗವಾದ ಆದಂಗಾಯಿತು. ಅಂದರೆ ಫಾರ್ ಎಕ್ಸಾಂಪಲ್, ಶರೀರ ಒಂದು ವೇಳೆ ಕುರುಡುತನ ಇತ್ತು ಅಂತಂದರೆ ಆತ್ಮಕ್ಕೆ ಕುರುಡುತನ ಇದ್ದಂಗಾಯಿತು. ಶರೀರಕ್ಕೆ ನೋವಾಗ್ತಾ ಇದೆ ಅಂತಂದರೆ ಆತ್ಮಕ್ಕೆ ನೋವಾಗ್ತಾ ಇದೆ ಅಂತಾಯಿತು. ಶರೀರಕ್ಕೆ ಸಾವಿದೆ ಅಂದರೆ ಆತ್ಮಕ್ಕೆ ಸಾವಿದೆ ಅಂತಾಯಿತು. ಇದು ಹೇಗೆ ಸಾಧ್ಯ? ಅವ್ರು ಮೊದಲು ಮಾಡಿದ ಘೋಷಣೆ ಏನು ಅಂತಂದರೆ ಆತ್ಮಕ್ಕೆ ನೋವಿಲ್ಲ, ಸಾವಿಲ್ಲ, ಯಾವುದೇ ರೀತಿಯ ಅದು ಡಿಕೆ ಆಗೋದಿಲ್ಲ ಅಂತೆಲ್ಲ ಹೇಳಿದರು.
ದುಃಖ ಇಲ್ಲ,
ಇಲ್ಲಿ ಯಾವುದೋ ಒಂದು ವಿರೋಧಾಭಾಸ ಆತನಿಗೆ ಆಗತ್ತೆ. ಸೊ ಅದಕ್ಕೆ ಇಂದ್ರ ಮರಳಿ ಪ್ರಜಾಪತಿ ಹತ್ರ ಹೋಗ್ತಾನೆ. ಹೋಗ್ಬಿಟ್ಟು ಅಲ್ಲಿ ಹೇಳ್ತಾನೆ, ನನಗೆ ಇದರಲ್ಲಿ ತಪ್ಪು ಕಾಣ್ತಾ ಇದೆ.
ಏನೋ ತಪ್ಪು ಕಾಣ್ತಾ ಇದೆ,
ಸೊ ಆವಾಗ ಪ್ರಜಾಪತಿ ಹೇಳ್ತಾನೆ, ಇನ್ನು ಮತ್ತೆ ಸಾಧನೆ ಮಾಡು ಅಂತ. ಸೊ ಇಂದ್ರ ಮತ್ತೆ ಮೂವತ್ತೆರಡು ವರ್ಷ ಸಾಧನೆ ಮಾಡ್ತಾನೆ. ಸಾಧನೆ ಮಾಡಿದ ನಂತರ ಪ್ರಜಾಪತಿ ಮುಂದಿನ ಪಾಠವನ್ನು ಹೇಳ್ಕೊಡ್ತಾನೆ.
ಪಾಠವನ್ನು ಹೇಳ್ತಾನೆ.
ಏನು ಅಂತಂದರೆ, ನಾವು ಸ್ವಪ್ನಾವಸ್ಥೆಯಲ್ಲಿ ಹೇಗೆ ಒಂದು ಆನಂದದಲ್ಲಿ ಇರ್ತೀವಲ್ಲ, ಆ ಒಂದು ಸ್ಥಿತಿಯೇ ಆತ್ಮದ ಸ್ಥಿತಿ ಅಂತ ಹೇಳ್ತಾನೆ. ಸೊ ಇಂದ್ರ ಅದನ್ನು ತಗೊಂಡು ಮರಳಿ ಹೋಗ್ತಾನೆ ತನ್ನ ಪಂಗಡದವರು.
ಇಲ್ಲಿ ಒಂದು ಅನುಮಾನ ಬರ್ತಾ ಇದೆ ನನಗೆ, ಸ್ವಪ್ನಾವಸ್ಥೆಯಲ್ಲಿ ಸಹಿತ ನಾವು ದುಃಖವನ್ನು ಅನುಭವಿಸ್ತೀವಿ, ಆಮೇಲೆ ನಮಗೆ ಅದು ನಿಜ ಅಂತ ಅನ್ಸ್ಬಿಡುತ್ತೆ.
ಯಾ ಹ್ಞೂ
ಎಷ್ಟೋ ಸಲ ನಾವು ಕನಸಿನಲ್ಲಿ ಕಂಡಿದ್ದೆಲ್ಲ ನಿಜ ಅಂತ ಅನ್ನೋ ಅಷ್ಟು ನಮ್ಮಲ್ಲಿ ಭಾವೋದ್ವೇಗಗಳು ಎಲ್ಲ ನಾವು ಅನುಭವಿಸ್ತೀವಿ.
ಹೌದು ಹೌದು ಹಾಂ ಹ್ಞೂ
ಆದರೆ ಆ ರೀತಿ ಯಾವುದೇ ಭಾವನೆಗಳು ಇರೋದಿಲ್ಲ ಅಂತ ಹೇಳ್ತಾರಲ್ಲ, ಹೇಳಿದಾರಲ್ಲ ಪ್ರಜಾಪತಿ.
ಅಂದರೆ ಇಂದ್ರ ಯಾವ ರೀತಿ ಇದನ್ನು ವಿಶ್ಲೇಷಣೆ ಮಾಡ್ತಾನೆ ಅಂತಂದರೆ, ನಿಜಕ್ಕೂ ಶರೀರಕ್ಕೆ ಒಂದು ವೇಳೆ ಎಕ್ಸಾಂಪಲ್ ಕುರುಡ್ತನ ಇತ್ತು ಅಂತಂದರೆ ಸ್ವಪ್ನಾವಸ್ಥೆಯಲ್ಲಿ ಕುರುಡ್ತನ ಇರಬೇಕಂತಿಲ್ಲ. ಶರೀರಕ್ಕೆ ಶರೀರಕ್ಕೆ ಯಾವುದೋ ನೋವಿದೆ ಅಥವಾ ದುಃಖ ಇದೆ ಮನುಷ್ಯನಿಗೆ ಅಂತಂದರೆ ಸ್ವಪ್ನಾವಸ್ಥೆಯಲ್ಲಿ ದುಃಖ ನೋವು ಇರಬೇಕಂತಿಲ್ಲ. ಸೊ ಇನ್ that sense ಅದೊಂದು ಶರೀರದಿಂದ ಬೇರೆ ಆಗಿರುತ್ತೆ. ಆದರೆ ನೀವು ಹೇಳಿದ ಹಾಗೆ ಅವನಿಗೆ ಆಮೇಲೆ ಅದೊಂದು ಎರಡನೇ ವಿರೋಧಾಭಾಸ ಏನಾಗುತ್ತೆ ಅಂತಂದರೆ, ಸ್ವಪ್ನಾವಸ್ಥೆಯಲ್ಲೂ ಕೂಡ ಒಬ್ಬ ಮನುಷ್ಯ ದುಃಖವನ್ನು ಅನುಭವಿಸ್ಬೋದು, ನೋವನ್ನು ಅನುಭವಿಸ್ಬೋದು, ಈವನ್ ಸಾವನ್ನು ಅನುಭವಿಸ್ಬೋದು. ಸೊ ಇದು ಆತನಿಗೆ ಅಪೀಲ್ ಆಗೋದಿಲ್ಲ. ಸೊ ಅವನು ಮತ್ತೆ ಮರಳಿ ಪ್ರಜಾಪತಿ ಹತ್ರ ಬರ್ತಾನೆ. ಬಂದುಬಿಟ್ಟು ಅದನ್ನೇ ವ್ಯಕ್ತ ಮಾಡ್ತಾನೆ, ಇದು ನೀವು ಹೇಳಿದ್ದಕ್ಕೂ ಇದಕ್ಕೂ ಸ್ವಲ್ಪ ನನಗಿನ್ನೂ ಸಂದೇಹ ಇದೆ ಅಂತ. ಪ್ರಜಾಪತಿ ಹೇಳ್ತಾನೆ, ಸರಿ, ಮತ್ತೊಂದು ಸಲ ನೀನು ಸಾಧನೆ ಮಾಡಬೇಕಾಗತ್ತೆ ಮೂವತ್ತೆರಡು ವರ್ಷ. ಇಂದ್ರ ಮತ್ತೆ ಮೂವತ್ತೆರಡು ವರ್ಷ ಸಾಧನೆ ಮಾಡ್ತಾನೆ. ಸಾಧನೆ ಮಾಡಿದ ನಂತರ ಪ್ರಜಾಪತಿ ಆತನಿಗೆ ಮುಂದಿನ ಒಂದು ಪಾಠವನ್ನು ಹೇಳ್ಕೊಡ್ತಾನೆ. ಏನು ಅಂತಂದರೆ, ನಾವು ಯಾವಾಗ ಆಳವಾದ ನಿದ್ರೆಯ ಸ್ಥಿತಿಗೆ ಹೋಗ್ತೀವಿ, ಆ ಸುಷುಪ್ತಿ ಸ್ಥಿತಿಯಲ್ಲಿ ಮನಸ್ಸು ಕಂಪ್ಲೀಟಾಗಿ ಒಂದು ನಿಶ್ಚಲ ಸ್ಥಿತಿಯಲ್ಲಿರುತ್ತೆ, ಅಂದರೆ ಸ್ಟಿಲ್ನೆಸ್ ಆಫ್ the mind. ಆ ಸ್ಥಿತಿಯಲ್ಲಿ ಇರುವಂತಹ ಒಂದು ಆನಂದದ ಸ್ಥಿತಿ ಏನಿದೆಯಲ್ಲ, ಅದು ಆತ್ಮದ ಸ್ಥಿತಿ ಅಂತ ಹೇಳ್ತಾನೆ. ಇಂದ್ರ ಇದನ್ನು ಆಯಿತು ಅಂಥೇಳಿ ಅದನ್ನು ಸ್ವೀಕಾರ ಮಾಡಿಕೊಂಡು ಹೋಗ್ತಾನೆ. ಹೋಗಬೇಕಾದ್ರೆ ಆತನಿಗೆ ಮತ್ತೆ ಒಂದು ಮೂರನೇ ಸಲ ಅನುಮಾನ ಬರುತ್ತೆ.
ಅನುಮಾನ ಬರುತ್ತೆ.
ಏನು ಅಂತಂದರೆ, ನಾವು ಆಳವಾದ ನಿದ್ರೆಯ ಸ್ಥಿತಿಯಲ್ಲಿ ನಿಶ್ಚಲವಾದ ಮನಸ್ಸಿನ ಸ್ಥಿತಿ ಇರುತ್ತೆ ನಿಜ, ಅದರಲ್ಲಿ ಕಂಪ್ಲೀಟ್ ಅನ್ಅವೇರ್ನೆಸ್ ಅಥವಾ ಒಂದು ಅರಿವಿಲ್ಲದ ಸ್ಥಿತಿಯಲ್ಲಿ ಇರ್ತೀವಿ.
ಅರಿವಿಲ್ಲ
ಅಂತಹ ಗಾಢವಾದ ಅರಿವಿಲ್ಲದ ಸ್ಥಿತಿಯಲ್ಲಿದ್ದಾಗ ಎಲ್ಲ ಲೋಕಗಳ ಮೇಲೆ ಪ್ರಭುತ್ವವನ್ನು ಹೇಗೆ ಸಾಧಿಸ್ತೀವಿ, ಅಥವಾ
ಅಂದ್ರೆ ನಮ್ಮ ಬಗ್ಗೆ ನಮಗೆ ಏನೂ ಗೊತ್ತಿರೋದಿಲ್ಲ,
ಏನೂ ಗೊತ್ತಿರೋದಿಲ್ಲ. ಸೊ ನಮ್ಮ ಇಚ್ಛೆಗಳನ್ನು ನಾವು ಯಾವ ರೀತಿ ಎಲ್ಲ ನೆರವೇರಿಸ್ಕೊಳ್ತೀವಿ. ಸೊ ಇದರಲ್ಲೂ ಸ್ವಲ್ಪ ಆತನಿಗೆ ಒಂದು ಸಂದೇಹ ಉಂಟಾಗುತ್ತೆ, ಅಸಮಾಧಾನ ಆಗುತ್ತೆ. ಆತ ಮರಳಿ ಪ್ರಜಾಪತಿ ಹತ್ರ ಬರ್ತಾನೆ. ಪ್ರಜಾಪತಿ ಈಗ ಹೇಳ್ತಾರೆ, ಈಗ ನೀನು ಐದು ವರ್ಷ ಮತ್ತೆ ಸಾಧನೆ ಮಾಡಬೇಕಾಗತ್ತೆ, and I will give you the answer ಅಂತ. ಸೊ ಐದು ವರ್ಷದ ಸಾಧನೆ ನಂತರ ಪ್ರಜಾಪತಿ ಆತನಿಗೆ ಹೇಳ್ತಾನೆ, ನಿಜಕ್ಕೂ ಆತ್ಮದ ಸ್ಥಿತಿ ಅಂತಂದರೆ ಇವೆಲ್ಲಕ್ಕೂ ಮೀರಿ ಆಚೆಗಿದೆ, ಅದೊಂದು ಸಂಪೂರ್ಣ ಅರಿವಿನ ಸ್ಥಿತಿ. ಆ ಒಂದು ಸ್ಥಿತಿಯಲ್ಲಿ ಆತ್ಮಕ್ಕೆ ಬರುವಂತಹ ಅರಿವೇನಿದೆಯಲ್ಲ, ಅದು ಯಾವುದೇ ಇಂದ್ರಿಯಗಳಿಂದ ಬರುವಂಥದ್ದಲ್ಲ, ಜ್ಞಾನೇಂದ್ರಿಯಗಳಿಂದನೂ ಬರುವಂಥದ್ದಲ್ಲ, ಅದು ಮನ ಅಲ್ಲ, ಅದು ಮೀರಿದ್ದು, ಎಲ್ಲದಕ್ಕೂ ಮೀರಿದ್ದು.
ಅಂದ್ರೆ ದೇಹಕ್ಕೆ ಸಂಬಂಧಿಸಿದ್ದಲ್ಲ.
ಅದೊಂದು ಆ ಸ್ಥಿತಿಯನ್ನು ಪಡೆದವರು ಒಂದು ಜೀವನ್ಮುಕ್ತ ಸ್ಥಿತಿಯಲ್ಲಿರ್ತಾರೆ. ಆ ಸ್ಥಿತಿಯಲ್ಲಿದ್ದವರಿಗೆ ಎಲ್ಲ ಪ್ರಭುತ್ವದ ಶಕ್ತಿ ಇದ್ರೂ ಕೂಡ ಅದು ಕೇವಲ ಒಂದು ವಿಶ್ವೋದ್ಧಾರಕ್ಕೋಸ್ಕರ ಪ್ರಕೃತಿಯ ಇಚ್ಛೆಯ ಪ್ರಕಾರ ಮಾತ್ರ ಆತ ಅದನ್ನು ಉಪಯೋಗಿಸ್ತಾನೆ. ಆತನಲ್ಲಿ ಎಲ್ಲ ಆ ಸ್ಥಿತಿಗೆ ಬಂದು ಮುಟ್ಟಬೇಕಾದ್ರೆ ಎಲ್ಲ ಇಚ್ಛೆಗಳು ಕೂಡ ಆಲ್ರೆಡಿ ಆತ ಮೀರಿರ್ತಾನೆ. ಆದ್ದರಿಂದ ಆತನಲ್ಲಿ ಯಾವುದೇ ರೀತಿಯ ಇಚ್ಛೆ ಇನ್ನೇನು ಉಳಿದಿರೋದಿಲ್ಲ. ಸೊ ಒಂದು ವೇಳೆ ಯಾವುದೇ ಒಂದು ಆ ಥರ ಇದ್ದರೂ ಕೂಡ, ಇಚ್ಛೆ ಇದ್ದರೂ ಕೂಡ ಅದು ಓನ್ಲಿ ಫಾರ್ ಲೋಕ ಕಲ್ಯಾಣಕ್ಕೋಸ್ಕರ ಇರುತ್ತೆ. ಇದನ್ನು ವಿಸ್ತಾರವಾಗಿ ಪ್ರಜಾಪತಿ ಅಂದರೆ ಅದು ತುಂಬ ಡೀಪಾಗಿ ಹೋಗುತ್ತದು. ಈ ಅಲ್ಲಿಗೆ ಆತ ಸಂಪೂರ್ಣ ಆತ್ಮಧ್ಯಾನವನ್ನು ಇಂದ್ರನಿಗೆ ಕೊಡ್ತಾನೆ.
ನನಗೇನು ಅನ್ಸುತ್ತೆ ಅಂದರೆ, ಈ ಜೀವನ್ಮುಕ್ತ ಸ್ಥಿತಿಯಲ್ಲಿ ಇರೋ ಒಂದು ವ್ಯಕ್ತಿ ಎಷ್ಟು ಸರಳವಾಗಿ ಬಿಟ್ಟಿರ್ತಾರೆ ಅಂದರೆ, ಅವರನ್ನ ನೋಡಿ ಇವರು ಇಷ್ಟು ಸಾಧನೆ ಮಾಡಿದ್ದಾರೆ ಅಥವಾ ಇವರು ಇಂಥ ಸ್ಥಿತಿ ಅಂತ ನಮಗೆ ಹೊರಗಿನ ಅಂತ ನೋಡಿದವರಿಗೆ ಗೊತ್ತಾಗ್ಲಿಕ್ಕಿಲ್ಲ,
ಹ್ಞೂ ಹೌದು, ಬಾಹ್ಯ ಸ್ವರೂಪದಿಂದ ಯಾರಿಗೂ ಇದನ್ನು ಗುರುತಿಡ್ಸಕ್ಕ ಗುರುತಿಡೋಕ್ಕಾಗೋದಿಲ್ಲ. ಅಥವಾ ಸಾಮಾನ್ಯ ಮನುಷ್ಯರ ಹಾಗೆ ಓಡಾಡೋದು ಎಲ್ಲ ಇರುತ್ತೆ. ಸೊ ಆ ಸ್ಥಿತಿಯನ್ನು ನಾವು ಹೊರಗಿನ ಸ್ಥಿತಿಯಿಂದ ಗುರುತಿಡೋಕ್ಕಾಗೋದಿಲ್ಲ.
ಗುರ್ತಿಡಿಯೋಕ್ಕಾಗೋದಿಲ್ಲ. ಅಂದರೆ ಈ ಕತೆ ಮುಖಾಂತರ ನಮ್ಗೇನು ಗೊತ್ತಾಯ್ತು ಅಂತಂದರೆ, ಆತ್ಮ ಅಂದರೆ ದೇಹ ಅಲ್ಲ.
ಹ್ಞೂ ಹೌದು.
ಯಾವುದು ಕನಸಿನಲ್ಲಿ ಕನಸನ್ನು ಅನುಭವಿಸುತ್ತೋ ಅದು ಕೂಡ ಆತ್ಮನಲ್ಲ.
ಹ್ಞೂ
ಯಾವುದು ದೀರ್ಘ ನಿದ್ರೆ ಅಥವಾ ಆಳವಾದ ನಿದ್ರೆ ಸ್ಥಿತಿಯನ್ನು ಅನುಭವಿಸುತ್ತೋ ಅದು ಕೂಡ ಆತ್ಮನಲ್ಲ.
ಆಳವಾದ ನಿದ್ರೆ ಸ್ಥಿತಿಯಲ್ಲಿ
ಆತ್ಮ ಅಂದರೆ ಅದನ್ನೆಲ್ಲದನ್ನು ಮೀರಿದ್ದು ಅಂತ ಒಂದು ನಮಗೆ ಒಂದು ಐಡಿಯಾ ಬಂತು ಇವಾಗ.
ಮೀರಿರೋದು ತಿಳುವಳಿಕೆ ಬಂತದು. ಹೌದು. ಸೊ ನಿಜ, ಆತ್ಮದ ಚೈತನ್ಯ ಎಲ್ಲ ಸ್ಥಿತಿಗಳಲ್ಲಿ ವ್ಯಕ್ತ ಆಗುತ್ತೆ. ಆ್ಯಕ್ಟಿವಿಟೀಸ್ ಆಫ್ ನಮ್ಮ ಜಡ ದೇಹದ ಆ್ಯಕ್ಟಿವಿಟೀಸಲ್ಲಿ, ಸ್ವಪ್ನಾವಸ್ಥೆಯಲ್ಲಿ, ಸುಷುಪ್ತಿಯ ಸ್ಥಿತಿಯಲ್ಲಿ ಎಲ್ಲದರಲ್ಲೂ ಅದು ವ್ಯಕ್ತ ಆಗುತ್ತೆ. ಆದರೆ ಅದಕ್ಕಿಂತಲೂ ಅದರ ಒಂದು ನಿಜ ಸ್ವರೂಪ, ಅದರ ವ್ಯಾಪ್ತಿ ಜಾಸ್ತಿ ಇದೆ, ಹರಡಿದೆ. ಈಗ ಅದನ್ನು ನಾವು ಸ್ವಲ್ಪ ಜಾಸ್ತಿ ತಿಳ್ಕೊಳ್ಳೋಣ, ಯಾವ ರೀತಿ ಅದರ ಆತ್ಮ ಅದು ದೇಹಧಾರಿಯಾಗಿ ಬಂದಾಗ ಯಾವ ರೀತಿ ಅದು ವ್ಯವಸ್ಥೆ ಯಾವ ರೀತಿ ಇದೆ ಅಂತ ಅದನ್ನು ತಿಳ್ಕೊಳ್ಳೋಣ.
ಅಂದರೆ ಒಂದು ಜೀವ ಚೈತನ್ಯವಾಗಿ ಅದು ಬಂದಾಗ ಅದರ ಬಗ್ಗೆ ನಾವು ಇನ್ನೊಂದು ಸ್ವಲ್ಪ ನೋಡ್ಬೋದು.
ಹೌದು, ಯಾವ ರೀತಿ ಅದು ತನ್ನ ಸುತ್ತಲಿನ ವಾತಾವರಣದ ಜೊತೆ ಅದರ ಒಂದು ಇಂಟ್ರಾಕ್ಷನ್ಸ್ ಅಥವಾ ವ್ಯವಹಾರ ಆಗುತ್ತೆ, ಇವುಗಳನ್ನು ನಾವು ತಿಳ್ಕೊಂಡ್ರೆ ಆ ಪಯಣದ ಬಗ್ಗೆ ನಾವು ಜಾಸ್ತಿ ಸುಲಭವಾಗಿ ಅರ್ಥ ಮಾಡ್ಕೋಬಹುದು.
ಅದ್ರ ಬಗ್ಗೆ ಹೇಳ್ತಾ ಇರುವಾಗ ಈಗ ಈ ಒಂದು ಚಿತ್ರದಲ್ಲಿ ನಿಮಗೆ ಎರಡು ಮರಗಳು ಕಾಣಿಸ್ತಾ ಇದೆ. ಅದನ್ನ ನೋಡಿದ್ರೆ ನಿಮಗೆ ಒಂದು ಯಾವ ಅನಿಸಿಕೆ ಬರುತ್ತೆ?
ಹೌದು, ಎಡಗಡೆ ಇರೋ ಚಿತ್ರದಲ್ಲಿ ಒಂದು ರೀತಿ ನಿರ್ಜೀವ ಆಗಿರುವಂತಹ ಮರ ಇದೆ, ಯಾವುದೇ ಎಲೆಗಳು ಇಲ್ಲ, ಎಲ್ಲ ಕಂಪ್ಲೀಟಾಗಿ ಒಣಗಿ ಹೋಗ್ಬಿಟ್ಟಿದೆ. ಬಲಗಡೆ ಇರೋ ಮರದಲ್ಲಿ ಜೀವ ಇದೆ, ಅದು you you can see full of life.
ಹಾ,
So definitely life ಫೋರ್ಸಲ್ಲಿದೆ ಅಂತ ನಮಗೆ ಒಂದು ನೋಡಿದವ್ರಿಗೆ ಗೊತ್ತಾಗುತ್ತೆ
ಅಂದ್ರೆ ಜೀವ ಇದೆ, ಜೀವ ಇಲ್ಲ, ಈ ಎರಡು ಸ್ಥಿತಿಗಳನ್ನು ಇದು ತುಂಬಾ ಸ್ಪಷ್ಟವಾಗಿ ನಮಗೆ ಅದರಲ್ಲಿ ವ್ಯತ್ಯಾಸ ಕಾಣ್ತಾ ಇದೆ.
ಗೊತ್ತಾಗುತ್ತೆ. ಹೌದು,
ಜೀವ ಇದೆ ಅನ್ನೋದ್ರಲ್ಲಿ ಅದು ಎಲ್ಲ ಎಲೆಗಳ ಮೂಲಕ ಅಥವಾ ಹಸಿರಾದ ಎಲೆಗಳ ಮೂಲಕ, ಹಣ್ಣು ಹೂವುಗಳ ಮೂಲಕ ಅದು ವ್ಯಕ್ತವಾಗಿರುತ್ತೆ.
ಕರೆಕ್ಟ್.
ಇದನ್ನ ಹೀಗೆ ಮುಂದುವರಿಸ್ತಾ ನಾವು ಒಂದು ಬೀಜದ ಉದಾಹರಣೆ ತಗೊಳ್ಳೋಣ.
ಹ್ಞೂ ಹ್ಞೂ
ಒಂದು ಮಾವಿನ ಮರದ ಉದಾಹರಣೆ ತಗೊಂಡ್ರೆ, ಮಾವಿನ ಮರನ ನಾವು ನೋಡ್ತೀವಿ, ಅದರಲ್ಲಿ ಕೊಂಬೆಗಳಿದೆ, ಎಲೆಗಳಿವೆ, ಹಣ್ಣುಗಳಿವೆ.
ಹ್ಞೂ
ಅದು ಶುರುವಾಗಿದ್ದೇ ಎಲ್ಲಿಂದ?
ಹ್ಞೂ
ಆ ಮಾವಿನ ಮರ ಬರಬೇಕಾಯ್ತು ಅಂತಂದ್ರೆ ಅದು ಒಂದು ಬೀಜದಿಂದ ಶುರುವಾಯಿತು.
ಬೀಜ ರೂಪದಲ್ಲಿದೆ. ಹೌದು.
ಅಂದರೆ ಆ ಒಂದು ಬೀಜ ಇಷ್ಟು ದೊಡ್ಡ ಮರವಾಗಿ ಬೆಳೀತು ಅಂತಂದ್ರೆ ಅದರ ಅದರಲ್ಲಿರೋ ಎಲ್ಲ ಮಾಹಿತಿ, ಅಂದರೆ ಆ ಎಲೆಗಳಾಗಲಿ ಅಥವಾ ಯಾವ ರೀತಿ ಹಣ್ಣು ಬರಬೇಕು ಅನ್ನೋದಾಗ್ಲಿ ಎಲ್ಲದೂ ಆ ಬೀಜದಲ್ಲಿ ಅಡಕವಾಗಿತ್ತು. ಬರೀ ಒಂದು ಸಣ್ಣ ಬೀಜದಲ್ಲಿ ಇಷ್ಟೆಲ್ಲ ಮಾಹಿತಿ ಇತ್ತು ಅಂತ ಅದು ಅದು ನಮಗೆ ಅರ್ಥ ಆಗುತ್ತೆ.
ಸೊ ಕರೆಕ್ಟ್, ಅರ್ಥ ಆಗುತ್ತೆ ಅದು.
ಇದು ಎಲ್ಲರಿಗೂ ಗೊತ್ತು, ಯಾವ ರೀತಿ ಬೀಜ ಇರುತ್ತೆ ಆ ರೀತಿ ಆ ಗಿಡದ ಮಾಹಿತಿ ಅದರೊಳಗೆ ಸುಪ್ತವಾಗಿ ಅಡಕವಾಗಿರುತ್ತೆ ಅಂತ.
ಹೌದು ಹೌದು. ಹ್ಞೂ ಹ್ಞೂ ಹೌದು.
ಈ ಉದಾಹರಣೆ ಮೂಲಕ ನಾವು ಒಂದು ಏನು ತಿಳ್ಕೊಬೋದು ಅಂತಂದ್ರೆ, ಆತ್ಮನೂ ಕೂಡ ಒಂದು ಬೀಜದ ಥರ.
ಹ್ಞೂ
ಅಂದರೆ ಆತ್ಮದ ವ್ಯಕ್ತ ಆತ್ಮ ಹೇಗೆ ವ್ಯಕ್ತ ಆಗತ್ತೆ ನಮ್ಮ ದೇಹ ರೂಪದಲ್ಲಿ, ಒಂದು ದೇಹ ಆದ್ಮೇಲೆ ಮನಸ್ಸು, ಈ ರೀತಿ ಬೇರೆ ಬೇರೆ ರೀತಿಯಾಗಿ ಯಾವ ರೀತಿ ವ್ಯಕ್ತ ಆಗುತ್ತೋ ಅದೆಲ್ಲ ಆ ಆತ್ಮನೊಳಗೆ ಅಡಗಿದೆ.
ಹ್ಞೂ
ಅಂದರೆ ಅದು ಒಂದು ಬೀಜದ ರೀತಿ, ಅದರೊಳಗೆ ಎಲ್ಲ ಸುಪ್ತವಾಗಿ ಆ ಮಾಹಿತಿ ಅಡಕವಾಗಿದೆ ಅಂತ ಗೊತ್ತಾಯ್ತು.
ಅಡಕವಾಗಿದೆ. ಹೌದು. ಸೊ ಅಂದರೆ ಬೀಜ ಮತ್ತು ಮರ, ಯಾವ ರೀತಿ ಬೀಜದ ತತ್ವ ಅದು ಮುಂದೆ ಗಿಡವಾಗಿ ಮರವಾಗಿ ಬೆಳೆದು ಹಣ್ಣುಗಳನ್ನು ಕೊಟ್ಟಾಗ ಅದರ ಪ್ರತಿಯೊಂದು ಸ್ಟೇಜಲ್ಲಿ ಕೂಡ ಮ ಅದರ ಕಾಂಡದಲ್ಲಿ ಎಲೆಗಳು ಚಿಗುರಿದಾಗ ಅದರಲ್ಲಿ ಹಣ್ಣಿನಲ್ಲಿ ಎಲ್ಲ ಆ ಬೀಜದ ತತ್ವನೇ ನಮಗೆ ಕಂಡುಬರುತ್ತೆ. ಸೊ ಬೀಜ ಈಗ ಇಲ್ಲ, ಕರೆಕ್ಟ್, ಬಟ್ ಅದು ಈ ರೀತಿ ಪ್ರಕಟ ಆಗಿರುತ್ತೆ, ಅದರ ತತ್ವವೇ ನಮಗೆ ನಮ್ಮ ಎದುರಿಗೆ ಪ್ರಕಟ ಆಗಿ ನಿಂತಿದೆ.
ಬೀಜ ಇಲ್ಲ,
ಅದೇ ರೀತಿ ಆತ್ಮ ಕೂಡ ದೇಹ ರೂಪದಲ್ಲಿ, ಮನಸ್ಸಿನ ರೂಪದಲ್ಲಿ, ಬುದ್ಧಿಯ ರೂಪದಲ್ಲಿ ವ್ಯಕ್ತ ಆಗ್ತಾ ಇರುತ್ತೆ. ಯಾವ ರೀತಿ ನಾವು ಬೀಜ ಬೆಳೆದು ನಂತರ ಬೀಜದಿಂದ ನಾವು ಮರ ನೋಡ್ತೀವಿ, ಹಣ್ಣುಗಳನ್ನು ನೋಡ್ತೀವಿ, ಚಿಗುರಿದ ಎಲೆಗಳನ್ನು ನೋಡ್ತೀವಿ. So same way we see ನಮ್ಮ ಆತ್ಮ ಇವೆಲ್ಲ ರೂಪದಲ್ಲಿ ನಾವು ನೋಡ್ತೀವಿ,
ನಮ್ಮ ಜೀವನದಲ್ಲಿ ಯಾವ್ಯಾವ ಭಾಗಗಳಿವೆ, ಯಾವ್ಯಾವ ಅಂಶಗಳಿದೆ, ಅದೆಲ್ಲ ರೀತಿಯಲ್ಲೂ ಅದು ವ್ಯಕ್ತವಾಗಿದೆ ಅಂತ.
ವ್ಯಕ್ತ ಆಗಿರುತ್ತೆ. ಹೌದು.
ಇದ್ರ ಜೊತೆಗೆ ಮತ್ತೊಂದು ರೀತಿ ನಾವು ಯೋಚನೆ ಮಾಡೋದಾದ್ರೆ, ಹೇಗೆ ಮರ ಬೇರೆ ಬೇರೆ ಋತುಮಾನಕ್ಕೆ ತಕ್ಕ ಹಾಗೆ ಬದಲಾಗ್ತಾ ಇರುತ್ತೆ, ಅದರ ಸ್ಥಿತಿ ಬದಲಾಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಅಂದರೆ ಕೆಲವೊಂದು ಕಾಲದಲ್ಲಿ ಅದು ಎಲೆಗಳೆಲ್ಲ ಉದುರು ಹೋಗ್ತವೆ, ಮತ್ತೊಂದು ಕಾಲದಲ್ಲಿ ಅದು ಎಲೆಗಳು ಚಿಗುರ್ತವೆ, ಹಣ್ಣುಗಳನ್ನು ಕೊಡುತ್ತೆ.
ಬಿದ್ದೋಗುತ್ತೆ. ಹ್ಞೂ
ಹಾಗೆ ಪೋಷಣೆ ಸಿಕ್ಕರೆ ಅದು ಚೆನ್ನಾಗಿ ಬೆಳೆಯುತ್ತೆ, ಪೋಷಣೆ ಸಿಗದೇ ಇದ್ದರೆ ಎಲ್ಲೋ ಅದರ ಬೆಳವಣಿಗೆ ಕುಂಠಿತವಾಗ್ಬಿಡುತ್ತೆ.
ಕುಂಠಿತ ಆಗುತ್ತೆ. ಹೌದು
ಅದೇ ರೀತಿ ಹೇಗೆ ಮರಕ್ಕೆ ಬೇರೆ ಬೇರೆ ಸ್ಥಿತಿಗಳಿದೆಯೋ, ಬೇರೆ ಬೇರೆ ಸ್ಥಿತಿಯಲ್ಲಿರುತ್ತೋ ಅದು, ಅದೇ ರೀತಿ ನಮ್ಮ ಜೀವನದಲ್ಲಿಯೂ ಕೂಡ ನಮ್ಮ ಆತ್ಮ ಏನಿದೆ ಬೇರೆ ಬೇರೆ ಅವಸ್ಥೆಗಳನ್ನು ನಲ್ಲಿ ಇರುತ್ತೆ.
ಹೌದು.
ಅಂದರೆ ಒಂದು ಜಾಗೃತಾವಸ್ಥೆ ಇರ್ಬೋದು, ಸ್ವಪ್ನಾವಸ್ಥೆ ಇರ್ಬೋದು, ಅಥವಾ ಸುಷುಪ್ತಿ ಇರ್ಬೋದು.
ಹ್ಞೂ ಹ್ಞೂ
ಈ ರೀತಿ ಬೇರೆ ಬೇರೆ ಸಮಯದಲ್ಲಿ ಬೇರೆ ಬೇರೆ ಸ್ಥಿತಿಗಳಲ್ಲಿ ಅವಸ್ಥೆಗಳಲ್ಲಿ ಇರೋದಕ್ಕೆ ಸಾಧ್ಯತೆ ಇದೆ.
ಹ್ಞೂ ಅಂದರೆ ಆತ್ಮ ಈ ದೇಹದ ಸ್ಥಿತಿನೂ ಹೌದು, ಸ್ಥಿತಿಯನ್ನು ಹೊಂದಿ ಅದರಲ್ಲಿ ಶಕ್ತಿಯನ್ನು ಅದು ಹರಡಿರುತ್ತೆ. ಅದರ ಸ್ವಪ್ನಾವಸ್ಥೆಯಲ್ಲೂ ಕೂಡ ಅದರ ಒಂದು ಚೈತನ್ಯ ಹರಿದಿರುತ್ತೆ, ಅದು ಹೌದು. ಸುಷುಪ್ತಿಯ ಸ್ಥಿತಿಯಲ್ಲೂ ಕೂಡ ಅದು ವ್ಯಕ್ತ ಆಗಿರುತ್ತೆ. ಬಟ್ ಇದಕ್ಕಿಂತ ಇವೆಲ್ಲಕ್ಕಿಂತಲೂ ಮೀರಿ ಕೂಡ ಅದರ ಒಂದು ಅಸ್ತಿತ್ವ ಇರುತ್ತೆ. ಅದು ನಮಗೆ ಯಾವ ರೀತಿ ಬೀಜ ಒಂದು ಮರದಲ್ಲಿ ಅದು ಕಾಣೋದಿಲ್ವೋ, ಯಾಕಂದ್ರೆ ಅದು ಅದರ ತತ್ವ ಕಾಣುತ್ತೆ ಹೊರತು ಬೀಜ ಇಟ್ಸೆಲ್ಫ್ ನಮಗೆ ಕಾಣೋದಿಲ್ಲ. ಅದೇ ರೀತಿ ನಾವು ಒಬ್ಬ ಒಬ್ಬ ಮನುಷ್ಯನನ್ನು ನೋಡಿದಾಗ, ಒಂದು ಜೀವವನ್ನು ನೋಡಿದಾಗ ಆತ್ಮ ಕಣ್ಣಿಗೆ ಕಾಣೋದಿಲ್ಲ. ಆದರೆ ಆತ್ಮದ ತತ್ವ ನಮಗೆ ಈ ಎಲ್ಲ ಜೀವದ ಎಲ್ಲ ಹಾವಭಾವಗಳಲ್ಲಿ, ಅದರ ಒಂದು ಕಂಡೀಷನ್ಸಲ್ಲಿ ನಮಗೆ ಕಂಡುಬರುತ್ತೆ.
ಹಾಗಿದ್ರೆ ಸಹಜ ಮಾರ್ಗದ ದೃಷ್ಟಿಯಲ್ಲಿ ನಾವು ಆತ್ಮನನ್ನು ಒಂದು ವ್ಯವಸ್ಥೆ ಅನ್ನೋ ರೂಪದಲ್ಲಿ ನೋಡ್ಬೋದು. ಅದನ್ನು ದಾಜಿಯವರು ಸ್ಪಿರಿಚುವಲ್ ಅನಾಟಮಿ ಪುಸ್ತಕದಲ್ಲಿ ಸರಿಯಾಗಿ ಒಂದು ಚಿತ್ರದ ಮೂಲಕ ಅದನ್ನು ತಿಳಿಸಿದ್ದಾರೆ.
ಹ್ಞೂ ಹೌದು ಹೌದು.
ಅದೇನು ಅಂತ ನಾವು ನೋಡೋಣ ಈಗ.
ಹ್ಞೂ
ಅದರಲ್ಲಿ ಈ ಚಿತ್ರದಲ್ಲಿ ಕಾಣುವ ಹಾಗೆ ಅದರ ಒಂದು ಅಂಶ ಚಕ್ರಗಳು ಅಂತ ಕೊಟ್ಟಿದ್ದಾರೆ.
ಹ್ಞೂ
ಆ ಚಕ್ರಗಳ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ಓಕೆ, ಆತ್ಮದ ವ್ಯವಸ್ಥೆಯನ್ನು ನಾವು ಮೂರು ಭಾಗಗಳಲ್ಲಿ ನೋಡೋಣ. ಚಕ್ರಗಳು, ಕೋಶಗಳು ಮತ್ತು ಸೂಕ್ಷ್ಮ ಶರೀರಗಳು.
ಸೊ ಈ ಮೂರು ಭಾಗಗಳ ಮೂಲಕ ಆತ್ಮದ ಶಕ್ತಿ ಕೆಲಸ ಮಾಡುತ್ತೆ. ಯಾಕಂದರೆ ಆತ್ಮ ಶಕ್ತಿ ಕೊಡೋದ್ರಿಂದನೇ ಈ ವ್ಯವಸ್ಥೆ ಕೆಲಸ ಕೆಲಸ ಮಾಡುತ್ತೆ.
ಎಲ್ಲ
ಅಂದರೆ ಜೀವ ಅನ್ನೋದು ನಮಗೆ ಇದೆ ಅನ್ನೋದು ಗೊತ್ತಾಗುತ್ತೆ. ನೀವು ಆ ಮರದ ಎರಡು ಚಿತ್ರ ತೋರಿಸಿದ್ರಲ್ಲ, ಒಂದರಲ್ಲಿ ನಿರ್ಜೀವ ಆಗಿತ್ತು, ಒಂದರಲ್ಲಿ which was full of life. So ಇದು ಆತ್ಮದ ಶಕ್ತಿಯೇ ನಮಗೆ ಈ ಚಕ್ರಗಳ ಮೂಲಕ ಮತ್ತು ಈ ಕೋಶಗಳ ಮೂಲಕ ಅದು ವ್ಯಕ್ತ ಆಗಿದ್ದು ನಮ್ಗೆ ಕಾಣಿಸುತ್ತೆ. ಇಲ್ಲ ಅಂತಂದರೆ ಅದು ಎಂಡ್ ಆಫ್ ಲೈಫ್ ಅಂತ ಅನ್ಕೋಬೋದು. ಸೊ ಈಗ ನಾವು ಚಕ್ರದ ಬಗ್ಗೆ ಅರ್ಥ ಮಾಡಲಿಕ್ಕೆ ಪ್ರಯತ್ನ ಪಡೋಣ. ಸೊ ಮೊದಲೇ ಹೇಳಿದ ಹಾಗೆ ಚಕ್ರಗಳು ಶಕ್ತಿಯ ಕೇಂದ್ರಗಳು. ಸೊ ಅದರ ಮೂಲಕ ಆತ್ಮದ ಶಕ್ತಿ ನಮಗೆ ಬೇರೆ ಬೇರೆ ರೀತಿಯಲ್ಲಿ, ಅಂದರೆ ಫಾರ್ ಎಕ್ಸಾಂಪಲ್ ದೇಹದ ಅಗತ್ಯಗಳೇನಿದಾವಲ್ಲ, ದೇಹಕ್ಕೆ ಕೆಲಸ ಮಾಡೋದಕ್ಕೆ ಏನು ಅಗತ್ಯಗಳಿದಾವೋ ಅವುಗಳೆಲ್ಲ ಕೆಲವು ಚಕ್ರಗಳ ಮೂಲಕ ಅದಕ್ಕೆ ಸಿಗುತ್ತೆ.
ಬೇಕಾದ ಶಕ್ತಿ.
ಆಮೇಲೆ ವಿಚಾರ ಶಕ್ತಿ, ಸ್ವಲ್ಪ ನಮ್ಮ ಸ್ವಪ್ನ ಸ್ವಪ್ನ ಲೋಕದಲ್ಲಿ ನಾವು ಡಿಸ್ಕಸ್ ಮಾಡಿದ್ವಿ ಯಾವ ರೀತಿ ಆತ್ಮದ ಶಕ್ತಿ ಕೆಲಸ ಮಾಡುತ್ತೆ, ಅವು ಕೆಲವು ಚಕ್ರಗಳ ಮೂಲಕ ಕೆಲಸ ಮಾಡುತ್ತೆ. ಸೊ ಈ ರೀತಿ ಈ ಎಲ್ಲ ಚಕ್ರಗಳ ಒಂದು ಜಾಲವೇ ಇದೆ. ಆ ಜಾಲಗಳು ಒಂದು ರೀತಿ they are all interacting in one way. So the energy of the soul, ಆತ್ಮದ ಶಕ್ತಿ, ಇವೆಲ್ಲ ಜಾಲಗಳ ಮೂಲಕ, ಚಕ್ರಗಳ ಮೂಲಕ ಅದು ಕೆಲಸ ಮಾಡುತ್ತೆ. ಈಗ ನಾವು ಈ ಕೋಶಗಳ ಬಗ್ಗೆ ಅರ್ಥ ಮಾಡಲಿಕ್ಕೆ ಪ್ರಯತ್ನ ಪಡೋಣ. ಕೋಶಗಳು ಅಂತಂದರೆ ಈಗ ನಾವು ಒಂದು ದೇಹ ನೋಡ್ತಾ ಇದ್ದೀವಿ, ಸೊ ಅದರೊಳಗೆ ಆತ್ಮ ಇದೆ. ಈ ದೇಹ ಒಂದು ಆವರಣ ರೂಪದಲ್ಲಿ ನಾವು ನೋಡೋಣ.
ಒಂದು ಆವರಣ ರೀ,
ಇದರ ಒಳಗಡೆ ಏನಿದೆ? ನರಮಂಡಲ ಇದೆ. ಸೊ ಇಡೀ ಚೈತನ್ಯ ಅಥವಾ ಶಕ್ತಿ ನರಮಂಡಗಳ ಮಂಡಲದ ಮೂಲಕ ಕೆಲಸ ಮಾಡ್ತಾ ಇರುತ್ತೆ. ಸೊ ಅದೇ ರೀತಿ ಅನ್ನಮಯ ಕೋಶ ದೇಹ ದೇಹಕ್ಕೆ ಸಂಬಂಧಪಟ್ಟದ್ದು, ಎರಡನೇದು ಪ್ರಾಣಮಯ ಕೋಶ ಅಂತ ಹೇಳ್ತೀವಿ. ಸೊ ಇವೆರಡೂ ನಮ್ಮ ಜಡ ಶರೀರಕ್ಕೆ ಸಂಬಂಧಪಟ್ಟದ್ದು. ನಂತರ ಅದಕ್ಕೂ ನಾವು ಹಾಂ ಒಂದು ಸೂಕ್ಷ್ಮ ರೂಪಕ್ಕೆ ಹೋದಾಗ ಮನೋಮಯ ಕೋಶ ಅಂತ ಹೇಳಿ ಬರುತ್ತೆ.
ಒಳಗಿನ ಕೋಶ,
ಅಂದರೆ ನಾವು ವಿಚಾರ ಮಾಡುವಂಥದ್ದು, ಇವೆಲ್ಲ ವಿಚಾರ ಶಕ್ತಿ, ಕಲ್ಪನಾ ಶಕ್ತಿ ಇವೆಲ್ಲ ಅದರಲ್ಲಿ ಬಂದ್ಬಿಡುತ್ತೆ ಆ ಮನೋಮಯ ಕೋಶದಲ್ಲಿ.
ನಮ್ಮ ಮನಸ್ಸು ಹೇಗೆ
ಆಮೇಲೆ ಅದಕ್ಕಿಂತಲೂ ಸೂಕ್ಷ್ಮವಾದದ್ದು ವಿಜ್ಞಾನಮಯ ಕೋಶ. ಸೊ that is the ಬುದ್ಧಿ ಅಂತ ನಾವು ಹೇಳ್ಬೋದು. ಆಮೇಲೆ ಎಲ್ಲಕ್ಕಿಂತಲೂ ಒಳಗಡೆ ಇರೋದು ಆ ಆತ್ಮ ಒಳಗಡೆ ಅದು ಇದೆಯಲ್ಲ, ಅದು ಒಂದು ಆನಂದದ ಸ್ಥಿತಿಯಲ್ಲಿದೆ, ಅದಕ್ಕೆ ಆನಂದಮಯ ಕೋಶ ಅಂತ ಹೇಳ್ತೀವಿ. ಸೊ ಈ ರೀತಿ ಆ ಕೋಶಗಳು ಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೋಬೋದು. Then ಈ ಸೂಕ್ಷ್ಮ ದೇಹಗಳು. ಸೊ ಸೂಕ್ಷ್ಮ ದೇಹಗಳು ಕೂಡ ನಾವು ಯಾವ ರೀತಿ ಇರುತ್ತೆ ಅಂತಂದರೆ ನಮ್ಮ ಮನಸ್ಸು, ಬುದ್ಧಿ, ಅಹಂಕಾರ ಮತ್ತು ಚಿತ್ತ.
ಈ ವ್ಯವಸ್ಥೆ ಏನಿದೆ, ಆ ಚಕ್ರಗಳು, ಕೋಶಗಳು ಮತ್ತು ಸೂಕ್ಷ್ಮ ಶರೀರ, ಆತ್ಮ ಮತ್ತು ಆತ್ಮನ ಶಕ್ತಿ, ಇದೆಲ್ಲ ಸೇರಿದ್ರೆ ಒಂದು ಜೀವ ಅಂತ ನಾವು ಹೇಳ್ಬೋದು.
ಜೀವ. ಹೌದು
ಅಂದರೆ ಈ ಜೀವ ಕೆಲಸ ಮಾಡೋಕ್ಕೆ ಆತ್ಮನ ಶಕ್ತಿ ಬೇಕೇ ಬೇಕು, ಇಲ್ಲ ಅಂದರೆ ಅದು ಕೆಲಸ ಮಾಡೋದಿಲ್ಲ.
ಹೌದು ಹೌದು.
ಹಾಗಿದ್ರೆ ಆತ್ಮನ ಶಕ್ತಿ ಇಂದ್ರಿಯಗಳ ಮೂಲಕ ಹೇಗೆ ಕೆಲಸ ಮಾಡುತ್ತೆ ಅಂತ ನಾವು ಒಂದು ಉದಾಹರಣೆ ಮೂಲಕ ನೋಡ್ಬೋದು.
ಹ್ಞೂ ಓಕೆ. ಒಂದು ಉದಾಹರಣೆ ನಾವು ಏನು ತೊಗೋಬೋದು ಅಂತಂದರೆ, ಈಗ ಸಪೋಸ್ ನನಗೆ ಯಾರಾದರೂ ಒಂದು ಈ ಕುರ್ಚಿಯನ್ನು ಎತ್ತಿ ಸೈಡಿಗಿಡಪ್ಪ ಅಂತ ಹೇಳಿದರು ಅಂತ ಇಟ್ಕೊಳ್ಳೋಣ. ಆ ಒಂದು ಕುರ್ಚಿಯ ವೆಯ್ಟ್ ಎಷ್ಟಿದೆ, ಆಮೇಲೆ ಅದನ್ನು ಎತ್ತಿ ಸೈಡಿಗೆ ಇಡಬೇಕಾದ್ರೆ ನಾನೇ ಎಡ ಇಡಬಲ್ಲೆನೋ ಅಥವಾ ನನಗೆ ಇನ್ನೊಬ್ಬರ ಸಹಾಯ ಬೇಕಾಗುತ್ತೋ, ಇದನ್ನು ನಾನು ಡಿಸೈಡ್ ಮಾಡಿಬಿಟ್ಟು ಇಮಿಡಿಯೇಟ್ಲಿ ನಾನು ಆ ಕಾರ್ಯವನ್ನು ಮಾಡ್ತೀನಿ. ಈಗ ಈ ಆತ್ಮದ ವ್ಯವಸ್ಥೆ ನಾವು ಡಿಸ್ಕಸ್ ಮಾಡಿದ್ವಿ, ಅದರ ಮೂಲಕ ಈ ಕೆಲಸ ಯಾವ ರೀತಿ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ನಾವು ಕುರ್ಚಿ ನೋಡಿದ ತಕ್ಷಣ ಮನಸ್ಸಿನ ಮೂಲಕ ಅದರ ಮಾಹಿತಿ ಬರುತ್ತೆ, ಅದರ ವೆಯ್ಟ್ ಎಷ್ಟಿರ್ಬೋದು, ಎಟ್ಸೆಟ್ರಾ. ಅಹಂ ನನ್ನ ಸಾಮರ್ಥ್ಯ ಅದನ್ನು ಎತ್ತೋದಷ್ಟು ಇದೆಯಾ ಇಲ್ವೋ, ಅದು ಅದನ್ನು ಕನ್ಫರ್ಮೇಷನ್ ಅದು ಕೊಡುತ್ತೆ, ಆಗುತ್ತೋ ಇಲ್ವೋ ಅಂಥೇಳಿ. ಬುದ್ಧಿ ಇವೆರಡು ಇನ್ಫಾರ್ಮೇಷನನ್ನು ಪ್ರೋಸೆಸ್ ಮಾಡಿ it passes it on to the soul. ನಾವು ಸೋಲ್ ಕಡೆಯಿಂದ ಆ ರೆಸ್ಪಾನ್ಸ್ ಬರುತ್ತೆ, what I should do. So ಅದನ್ನು ನಾನು ಎತ್ತಿಡೋಕ್ಕೆ ಯಾರ್ದಾದರೂ ಸಹಾಯ ಬೇಕಾಗುತ್ತಾ ಅಥವಾ ನಾನೇ ಮಾಡಬಲ್ಲೆನೋ ಅನ್ನೋ ಇನ್ಫಾರ್ಮೇಷನ್ ಅಲ್ಲಿಂದ ಬರುತ್ತೆ. ಸೊ ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಈ ರೀತಿ ಆ ಒಂದು ಸಂಚರಣೆ, ಆ ಒಂದು ಇನ್ಫಾರ್ಮೇಷನ್ ಸಂಚರಣೆ ಅಂತ ನಾವು ಏನು ಹೇಳಿ ಹೇಳ್ತೀವಲ್ಲ, ಅದು ಸೋಲಿಗೆ ಬರೋದು, ಅಲ್ಲಿಂದ ರೆಸ್ಪಾನ್ಸ್ ಸಂಚರಣೆ ವಾಪಸ್ ಬರೋದು ಎಷ್ಟು ಫಾಸ್ಟಾಗಿ ಆಗುತ್ತೆ ಅಂತಂದರೆ ಅದು ನಮ್ಮ ಗಮನಕ್ಕೆ ಬರೋಲ್ಲ. ನೀವು ಬೇಕಾದರೆ ಒಂದು ಸೊಳ್ಳೆ ಕಡಿತದ ಉದಾಹರಣೆ ಕೂಡ ತಗೋಬೋದು. ಸೊಳ್ಳೆ ನಮಗೆ ಕಡಿದಾಗ ಅದರ ಅರಿವು ನಮಗಾಗುತ್ತೆ, ನಮಗೆ ಆಗಿದೆ ಅಂತ ಅದರ ಅನುಭವನೂ ಆಗುತ್ತೆ. ಇದು ಯಾವ ರೀತಿ ಆಗುತ್ತೆ ಅಂತಂತಂದರೆ, ಸೊಳ್ಳೆ ಕಡಿತದ ಮಾಹಿತಿ ನಮಗೆ ಮನಸ್ಸು ಹೇಳುತ್ತೆ, ಅದರ ಕನ್ಫರ್ಮೇಷನ್, ಅದರ ಅನುಭವದ ಕನ್ಫರ್ಮೇಷನ್ ಅಹಂ ನಮಗೆ ಕೊಡುತ್ತೆ. ಬುದ್ಧಿ ಈ ಇನ್ಫಾರ್ಮೇಷನ್ ಸೋಲಿಗೆ ಕೊಟ್ಟಾಗ ರೆಸ್ಪಾನ್ಸ್ ನಮಗೆ ಬರುತ್ತೆ.
ಅಲ್ಲಿ ಒಂದು ಸಂಪೂರ್ಣ ಅನುಭವ ಆಯಿತು ಅಲ್ಲಿ.
ನಾವು ಸಂಪೂರ್ಣ ಅನುಭವ. ನಿದ್ರೆಯಲ್ಲಿದ್ದರೂ ಕೂಡ, ನಿದ್ರಾವಸ್ಥೆಯಲ್ಲಿದ್ದರೂ ಕೂಡ soul gives that information to you know ಆ ಕೆರ್ಕೊಳ್ಳೋದು ಅಥವಾ ಯಾವುದೋ ಒಂದು ಇನ್ಫಾರ್ಮೇಷನ್ ಬರುತ್ತೆ. This all happens even when we are not conscious. ನಾವು ಕಾನ್ಷಿಯಸ್ ಸ್ಟೇಟ್ ಅಥವಾ ಜಾಗೃತಾವಸ್ಥೆಯಲ್ಲಿ ಇಲ್ಲದೇ ಇದ್ರೂ ಕೂಡ this work happens. This is how ಈ ವ್ಯವಸ್ಥೆ ಈ ರೀತಿ ಕೆಲಸ ಮಾಡುತ್ತೆ. ಸೊ ಆತ್ಮದ ಶಕ್ತಿ ಪ್ರಜ್ಞೆಯ ರೂಪದಲ್ಲಿ ಮನಸ್ಸಿನಲ್ಲಾಗಲಿ ದೇಹದಲ್ಲಾಗಲಿ ಎಲ್ಲ ಭಾಗಗಳಲ್ಲಿ ಅದು ಫ್ಲೋ ಆಗ್ತಾ ಇರುತ್ತೆ. ಸೊ ಮನ ಬುದ್ಧಿ ಮತ್ತು ಆತ್ಮದ ನಡುವೆ ಎಷ್ಟು ಸ್ಟ್ರಾಂಗಾಗಿ ಕನೆಕ್ಷನ್ ಇರುತ್ತೋ ನಮ್ಮ ಅನುಭವ ಶಕ್ತಿ ಅಷ್ಟೇ ಸ್ಟ್ರಾಂಗ್ ಆಗಿರುತ್ತೆ. ಸೊ ಅದಕ್ಕೆ ನಾವು ನಾವು ಒಂದು ಅತಿ ಪರಿಶುದ್ಧ ಸ್ಥಿತಿಯನ್ನು ಪಡೆದಾಗ ಬುದ್ಧಿ ಮತ್ತು ಆತ್ಮದ ನಡುವೆ ಒಂದು ಗಾಢವಾದ ಒಂದು ಸಂಬಂಧ ಇರುತ್ತೆ.
ಯಾವುದೇ ತಡೆ ಇರದೆ
ಯಾವುದೇ ತಡೆ ಇರದೆ ಒಂದು ಟ್ರೂ ಫಾರ್ಮ್ ಆಫ್ ಕನೆಕ್ಷನ್ ಇರುತ್ತೆ. ಅದಕ್ಕೆ ಡೈರೆಕ್ಟ್ ಪರ್ಸೆಪ್ಷನ್ ಅಂತ ಬಾಬೂಜಿಯವರು ಕೆಲವು ಕಡೆ ಉಲ್ಲೇಖ ಮಾಡ್ತಾರೆ. ಸೊ ಈ ಆತ್ಮದ ಸ್ಥಿತಿಯನ್ನು ಪಡೆದ ಮನುಷ್ಯನಲ್ಲಿ ಈ ಡೈರೆಕ್ಟ್ ಪರ್ಸೆಪ್ಷನ್ ಅನ್ನೋದು ತುಂಬ ಸ್ಟ್ರಾಂಗ್ ಆಗಿರುತ್ತೆ.
ಈ ಎಲ್ಲ ವಿಚಾರಗಳಿಂದ ನಮಗೆ ಒಂದು ವಿಷಯ ಸ್ಪಷ್ಟ ಆಯಿತು. ಏನಂತಂದರೆ, ಆತ್ಮ ಅಂದರೆ ಅದು ವಸ್ತು ಅಲ್ಲ. ಅದನ್ನು ಜ್ಞಾನದಿಂದಾಗಲಿ, ಮನಸ್ಸಿನಿಂದಾಗಲಿ ಅಥವಾ ಯಾವುದೇ ಇಂದ್ರಿಯಗಳಿಂದಾಗಲಿ ಗ್ರಹಿಸೋಕ್ಕೆ ಸಾಧ್ಯ ಇಲ್ಲ. ಆತ್ಮ ಅಂದರೆ ಅದೊಂದು ಶಕ್ತಿ, ಅದು ಜೀವದಲ್ಲಿ ಎಲ್ಲ ಭಾಗಗಳಲ್ಲೂ ವ್ಯಕ್ತವಾಗಿದೆ. ಆಧ್ಯಾತ್ಮ ಅಂದರೆ ಆತ್ಮದರ್ಶನ. ಆತ್ಮದರ್ಶನಕ್ಕೆ ಪ್ರಜ್ಞೆಯ ವಿಕಸನ ಆಗೋ ಅಗತ್ಯ ಇದೆ. ಈ ಆತ್ಮದರ್ಶನ ಅಂದ್ರೇನು, ಪ್ರಜ್ಞೆ ಅಂದ್ರೇನು, ಅದರ ವಿಕಸನ ಅಂದ್ರೇನು, ಅದನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.
ನಮಸ್ಕಾರ.